ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರೇವಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೆ ಜರಾರೂಪೈ ಮೃತ್ಯುನಾಶಂ ದಾತಾರಮೇಶಂ ವಿದೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿ ಪಿಯೂಷರಾಯಕಂ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಬೇಸಿಗೆ ಕಾಲದಲ್ಲಿ ಆಹಾರ ಕ್ರಮ. ಬೇಸಿಗೆ ಕಾಲದಲ್ಲಿ ಯಾವ ರೀತಿ ಆಹಾರವನ್ನು ಸೇವಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ವಿಷಯ ಹೇಳ್ತೀನಿ. ಈ ಬೇಸಿಗೆ ಕಾಲದಲ್ಲಿ ಉಷ್ಣಾಂಶ ಹೆಚ್ಚು ಇರೋದ್ರಿಂದ ಜನಸಾಮಾನ್ಯರು ದ್ರವ ಆಹಾರ ಪದಾರ್ಥಗಳನ್ನು ಹೆಚ್ಚು ಉಪಯೋಗಿಸಬೇಕಾಗ್ತದೆ. ಮೊದಲಿಗೆ ಪ್ರತಿನಿತ್ಯ ಬೆಳಗ್ಗೆ ಹಾಗೂ ಪ್ರತಿ ಸಾಯಂಕಾಲ ಒಂದು ಲೋಟ ನೀರಿಗೆ ಒಂದು ಚಮಚ ಜೀರಿಗೆ ಪುಡಿಯನ್ನು ಹಾಕಿ ಅದರ ಜೊತೆಗೆ ಕೆಂಪು ಕಲ್ಲು ಸಕ್ಕರೆಯನ್ನು ಅರ್ಧ ಚಮಚ ಹಾಕಿ ಮಿಶ್ರಣ ಮಾಡಿ ಪ್ರತಿದಿನ ಬೆಳಗ್ಗೆ ಹಾಗೂ ಸಾಯಂಕಾಲ ಸೇವಿಸುವುದರಿಂದ ದೇಹದಲ್ಲಿ ಈ ಡಿಹೈಡ್ರೇಷನ್ ಆಗೋದನ್ನು ತಪ್ಪಿಸುತ್ತೆ. ಜೊತೆಗೆ ಈ ಜೀರಿಗೆ ಅಂಶ ಇರೋದ್ರಿಂದ ಆಹಾರ ಸುಲಭವಾಗಿ ಪಚನವಾಗಿ ದೇಹದ ಆರೋಗ್ಯವನ್ನು ಕಾಪಾಡ್ತದೆ. ಹಾಗಾಗಿ ನಾವು ಯಾವ ರೀತಿ ಆಹಾರ ಪದಾರ್ಥಗಳನ್ನ ತಗೋಬೇಕು ಬೇಸಿಗೆ ಕಾಲದಲ್ಲಿ ಅಂತಂದರೆ ಸುಲಭವಾಗಿ ಜೀರ್ಣ ಆಗತಕ್ಕಂತಹ ಆಹಾರ ಪದಾರ್ಥಗಳನ್ನ ತೆಗೆದುಕೊಳ್ಳಬೇಕು ವೀಕ್ಷಕರೇ. ಮಧ್ಯಾಹ್ನದ ಹೊತ್ತು ಏನು ಮಾಡಬೇಕು ಅಂತಂದರೆ ಅರ್ಧ ಲೋಟದಷ್ಟು ಮೊಸರಿಗೆ ಮುಕ್ಕಾಲು ಲೋಟದಷ್ಟು ನೀರನ್ನು ಮಿಶ್ರಣ ಮಾಡಿ ಮಜ್ಜಿಗೆ ಥರ ಮಾಡಿಬಿಟ್ಟು ಆ ಮಜ್ಜಿಗೆಗೆ ಅರ್ಧ ಚಮಚ ಇಂಗು ಹಾಗೂ ಅರ್ಧ ಚಮಚ ಉಪ್ಪಿನ ಜೊತೆಗೆ ಮಿಶ್ರಣ ಮಾಡಿ ಅದಕ್ಕೆ ಒಂದು ಚಮಚ ನಿಂಬೆ ರಸವನ್ನು ಮಿಶ್ರಣ ಮಾಡಿ ಹಾಗೂ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಗೂ ಈ ಥರ ಒಂದು ಶುಂಠಿ ಈ ಒಂದು ಮಿಶ್ರಣ ಮಾಡಿ ಮಜ್ಜಿಗೆ ತಯಾರಿಸಿ ಮಧ್ಯಾಹ್ನದೊತ್ತು ಕುಡಿಯೋದ್ರಿಂದ ಆಹಾರ ಜೀರ್ಣ ಆಗಿ ದೇಹದ ಒಂದು ಉಷ್ಣಾಂಶವನ್ನು ಹತೋಟಿಯಲ್ಲಿ ಇಡ್ತದೆ, ದೇಹ ತಂಪಾಗಿರ್ತದೆ ವೀಕ್ಷಕರೇ. ಪ್ರಮುಖವಾಗಿ ಬೇಸಿಗೆ ಕಾಲದಲ್ಲಿ ದೇಹ ಡಿಹೈಡ್ರೇಷನ್ ಆಗದಲ್ಲಿರೋ ಹಾಗೆ ನೋಡ್ಕೊಳ್ಳೋದು ಒಂದು ಪ್ರಮುಖವಾದ ಒಂದು ಕರ್ತವ್ಯ. ಹಾಗಾಗಿ ಇನ್ನೊಂದು ಪ್ರಮುಖ ವಿಷಯ ಏನಂತಂದರೆ, ಕೆಲವರು ಏನು ಮಾಡ್ತಾರೆ, ಮಜ್ಜಿಗೆ ಎಲ್ಲ ತೊಗೊಂಡ್ಬಿಟ್ಟು ಫ್ರಿಡ್ಜಲ್ಲಿ ಇಲ್ಲ ಇದಿಟ್ಬಿಟ್ಟು ಆಮೇಲೆ ತಗೊಂಡು ಕುಡಿತಾರೆ. ಅದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಜೀರ್ಣ ಆಗಬಹುದು, ಆದರೆ ಆ ಫ್ರಿಡ್ಜಲ್ಲಿ ಇಟ್ಟಿರೋದ್ರಿಂದ ಅದು ಕುಡಿಯೋದ್ರಿಂದ ಕೆಮ್ಮು, ಗಂಟಲು ಹಾಗೂ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಬರ್ಬೋದು. ಹಾಗಾಗಿ ನಾನು ಇವಾಗ ಏನು ಪಾನೀಯಗಳನ್ನ ಹೇಳ್ತಾ ಇದ್ದೀನಿ ಅದನ್ನು ಆಗ ತಯಾರು ಮಾಡಿ ಆಗ ಕುಡಿಯೋದ್ರಿಂದ ತುಂಬ ಒಳ್ಳೆಯ ಒಂದು ರಿಸಲ್ಟ್ ಸಿಗ್ತದೆ ವೀಕ್ಷಕರೇ. ಹಾಗೂ ಆಹಾರ ಪದಾರ್ಥಗಳಲ್ಲಿ ಯಾವ್ಯಾವ ಆಹಾರ ತಗೋಬೇಕು ಅಂತಂದರೆ ಪ್ರಮುಖವಾಗಿ ಕಲ್ಲಂಗಡಿ ಹಣ್ಣು, ಹಣ್ಣುಗಳಲ್ಲಿ ಕಲ್ಲಂಗಡಿ ಹಣ್ಣು ಹಾಗೂ ತರಕಾರಿಗಳಲ್ಲಿ ಈ ಕಾಯಿ ತರಕಾರಿಗಳು ಅಂದರೆ ಈ ಕುಂಬಳಕಾಯಿ ಇರ್ಬೋದು, ಸೋರೆಕಾಯಿ ಇರ್ಬೋದು, ಈ ಥರ ಕಾಯಿಗಳು, ಸೌತೆಕಾಯಿ, ಈ ಥರ ಒಂದು ಆಹಾರ ತರಕಾರಿಗಳನ್ನ ಸೇವಿಸುವುದರಿಂದ, ಸೊಪ್ಪು ತರಕಾರಿಗಳನ್ನ ಸೇವಿಸುವುದರಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಈ ಒಂದು ಬೇಸಿಗೆ ಕಾಲದಲ್ಲಿ ಹವಾಮಾನಕ್ಕೆ ತಕ್ಕಂತೆ, ಋತುಗಳಿಗೆ ತಕ್ಕಂತೆ ನಾವು ಆಹಾರ ವಿಹಾರವನ್ನು ಆಚರಿಸುವುದರಿಂದ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.